ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ.
ಬಾ ನೀನು, ನೀನ್ ಬರ್ಬೇಕು. ಇಲ್ಲ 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 ಇಲ್ಲ, ನೀನ್ ಬರ್ಬೇಕು. ಬಾ.
ಸಮಸ್ತ ಲಿಂಗಸೂಗೂರಿನ ಮಹಾಜನತೆಗೆ ಹಾಗೂ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಮಾಡುವ ನಮಸ್ಕಾರಗಳು. ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಬುಧವಾರ ದಿನ ದೇಶದ ದಂತಕಥೆಯಾಗಿರುವಂತಹ, ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನವಾಗಿರುವಂತಹ, ನಿಷ್ಕಳಂಕ ಹಾಗೂ ನಿಸ್ವಾರ್ಥ ಜೀವನ ನಡೆಸ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆತ್ಮೀಯರಾದಂತಹ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು ಹಾಗೂ ನಿವೃತ್ತ ಲೋಕಾಯುಕ್ತರಾದಂತಹ ಮಾನ್ಯ ಸಂತೋಷ್ ಹೆಗ್ಡೆ ಸಾಹೇಬರು ಈ ಒಂದು ಲಿಂಗಸೂಗೂರು ನಗರಕ್ಕೆ ನಾಡಿದ್ದು ಅಂದರೆ ಇಪ್ಪತ್ತೇಳನೇ ತಾರೀಕು ಆಗಮಿಸ್ತಾ ಇದ್ದಾರೆ. ಪತ್ರಕರ್ತರ ಜಿಲ್ಲಾ ಸಮಾವೇಶ ಉದ್ಘಾಟನೆಗೊಳಿಸುವುದರ ಜೊತೆಗೆ ಇಲ್ಲಿನ ಏಳ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳೊಂದಿಗೆ ಇಲ್ಲಿನ ಶಂಕರೆಡ್ಡಿ ಶಂಕ ಕಲ್ಯಾಣ ಮಂಟಪದಲ್ಲಿ ಸಂವಾದ ಕಾರ್ಯಕ್ರಮ ಇದೆ. ಈ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಲಿಂಗಸೂಗೂರಿನ ಮಹಾಜನತೆಗೆ ಹೃದಯಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನನ್ನ ಎಲ್ಲ ಆತ್ಮೀಯ ಮಾಧ್ಯಮ ಮಿತ್ರರಿಗೂ ಇದರ ಮುಖಾಂತರ ಅವರಿಗೆ ಹೃತ್ಪೂರ್ವಕ ಸ್ವಾಗತ ಬಯಸ್ತಾ ಈ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡ್ತಾ ಇದ್ದೀನಿ. ಪ್ರಮುಖ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ಹತ್ತೊಂಬತ್ತು ನೂರ ಐದರಲ್ಲಿ ಲಿಂಗಸೂಗೂರ್ ಇಂದಿನ ಬ್ರಿಟಿಷರ ಕಾಲದಲ್ಲಿ ಜಿಲ್ಲಾ ಕೇಂದ್ರವಾಗಿತ್ತು. ಅದು ಸ್ವಾತಂತ್ರ್ಯ ಬಂದ ನಂತರ ಕೆಲವು ಬದಲಾವಣೆ ಇದರಿಂದ ಗದಗ ಜಿಲ್ಲೆ ಮಾರ್ಪಾಡು ಹಾಕೊಂಡ್ಬಿಟ್ಟು ಈ ಒಂದು ಲಿಂಗಸೂಗೂರಿಗೆ ಆ ಒಂದು ಜಿಲ್ಲಾ ಸ್ಥಾನ ತಪ್ಪಿ ಹೋಗಿದ್ದು ಇಡೀ ಲಿಂಗಸೂಗೂರು ಮಹಾಜನತೆಗೆ ಗೊತ್ತಿರೋಂಥ ವಿಚಾರ. ಇದು ಲಿಂಗಸೂಗೂರು ಮುಂದಿನ ದಿನಗಳಲ್ಲಿ ಜಿಲ್ಲಾ ಕೇಂದ್ರವಾಗಬೇಕನ್ಬಿಟ್ಟು ನಮ್ಮ ಪತ್ರಕರ್ತರೆಲ್ಲರ ಒಕ್ಕರಲ್ಲ ಒಂದು ದೊಡ್ಡ ಮಟ್ಟದ ಆಶಯ, ಒಂದು ಹೋರಾಟದ ದಿಕ್ಕಿನತ್ತ ನಮ್ಮ ಪತ್ರಕರ್ತರು, ಧ್ವನಿ ಸಂಘಟನೆ ಪತ್ರಕರ್ತರೆಲ್ಲ ಸಾಗಿದ್ದಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ದೃಢ ಹೆಜ್ಜೆ ಇಡ್ತಾ ಇಲ್ಲಿನ ಸಮಸ್ತ ಮುಖಂಡರು ಹಾಗೂ ಜನತೆಯೊಂದಿಗೆ ನಾವಿದ್ದೇವೆ ಅಂತ ಹೇಳೋದ್ರ ಜೊತೆಗೆ ಮಾನ್ಯ ಸಂತೋಷ್ ಹೆಗಡೆಜಿ ಅವರನ್ನು ಈ ಒಂದು ಹೋರಾಟಕ್ಕೆ ಒಂದು ಬೆಂಬಲ ಸೂಚಿಸಿ ಮುಂದಿನ ದಿನ ಹೋರಾಟಕ್ಕೆ ಅವರನ್ನು ಈ ಒಂದು ಹೋರಾಟದಲ್ಲಿ ಸಾಕ್ಬೇಕಂದ್ಬಿಟ್ಟು ವೇದಿಕೆ ಮುಖಾಂತರ ಅವ್ರನ್ನಲ್ಲಿ ಮನವಿ ಮಾಡ್ತೀನಂತ ಈ ಸಂದರ್ಭದಲ್ಲಿ ಹೇಳೋ ಜೊತೆಗೆ, ಶೈಕ್ಷಣಿಕ ಕೇಂದ್ರವಾಗಿರುವಂತಹ ಈ ಲಿಂಗಸೂಗೂರು ಕ್ಷೇತ್ರ ಅನೇಕ ವಿದ್ಯಾರ್ಥಿಗಳು ಅನೇಕ ರೀತಿಯ ಕಾನೂನಿಗೆ ಸಂಬಂಧಪಟ್ಟಂಗೆ ಹಾಗೂ ಇನ್ನಿತರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರನ್ನ ಪ್ರಶ್ನೆ ಮುಖಾಂತರ ಸಂವಾದ ನಡೆಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ರೀತಿಯ ಉತ್ತರವನ್ನು ನಮ್ಮ ಸುಪ್ರೀಂ ಕೋರ್ಟ್ನ ಅಚ್ಚುಮೆಚ್ಚಿನ ಹಾಗೂ ನಿವೃತ್ತ ನ್ಯಾಯಮೂರ್ತಿಗಳು ನೀಡ್ತಾ ಇದ್ದಾರೆ. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕವಾಗಿ ನಮ್ಮ ಕಾನಿಪ ಧ್ವನಿಯಿಂದ ಸ್ವಾಗತ ಬಯಸ್ತಾ ಇದ್ದೀನಿ.
ಅಲ್ಲಿ ಯಾರು?
ಇಪ್ಪತ್ತೇಳು ಲಿಂಗಸೂಗೂರಿಗೆ.
ರಾಯಚೂರು ಜಿಲ್ಲೆ ಲಿಂಗಸೂರು.
ತಿಂಗಳು ಇಪ್ಪತ್ತೇಳರಂದು ಲಿಂಗಸುಗೂರಿಗೆ ನಾನು ಜಿಲ್ಲಾ ಪತ್ರಕರ್ತರ ಸಮಾವೇಶಕ್ಕೆ ಮತ್ತು ಮಕ್ಕಳ ಜೊತೆ ಸಂವಾದ ಮಾಡೋಕ್ಕೆ ಬರ್ತಾ ಇದ್ದೇನೆ.
ಜಿಲ್ಲಾ ಸಮಾವೇಶ ಸಮಾವೇಶ ಹಾಗೂ ವಿದ್ಯಾರ್ಥಿಗಳು ಸಂವಾದ.
ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬರ್ತೀರಂತ ನಾನು ಯೋಚನೆ ಮಾಡಿದ್ದೇನೆ. ದಯವಿಟ್ಟು ಬನ್ನಿರಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.